Hello hello
hello hello, ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ.
ನನ್ನ ಹೆಸರು ಹರೀಶ್ ಅಂತ, ಹಾಸನ ಡಿಸ್ಟಿಕ್ಕಿಂದ.
ಓಕೆ, ಹೇಳಿ.
ಸರ್, ಈಗ ಮುದ್ರಾ loan ಅಂತ ಹೇಳ್ಬಿಟ್ಟು ಫೋನಲ್ಲೆಲ್ಲ ಬಿಡ್ತಾ ಇದ್ದಾರಲ್ಲ.
ಮುದ್ರಾ loan ಅಂತ? ಹಾಂ.
ಹ್ಞೂ ಸರ್.
ಹ್ಞೂ
ಅದ್ರಲ್ಲಿ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಿದ್ದೆವು.
ಹ್ಞೂ
ಅದರಲ್ಲಿ ಸ್ಯಾಂಕ್ಷನ್ ಆಯಿತು ಅಂತ ಹೇಳ್ಬಿಟ್ಟು ಇದು ಮಾಡಿ ಸಿಕ್ಕಾಪಟ್ಟೆ ಅಮೌಂಟ್ ಹಾಕ್ಸ್ಕೊಂಬಿಟ್ಟಿದ್ದಾರೆ ಸರ್. ಏನು ಮಾಡೋದು ಸರ್ ಅದಕ್ಕೆ?
ಅಯ್ಯೋ, ಎಷ್ಟು ಲಕ್ಷ ಎಷ್ಟು ಲಕ್ಷ ಮೋಸ ಹೋಗಿದ್ರಿ? ಎಷ್ಟು ಸಾವಿರ ಕೊಟ್ಟಿದ್ರಿ ಅವ್ರಿಗೆ?
ಸರ್, ಸುಮಾರು ಅಲ್ಲೇ ಒಂದು ರುಚಿ ಒಂದು ಚಿಲ್ಲರೆ ಹಾಕ್ಬಿಟ್ಟಿದೆ ಸರ್.
ಒಂದು ಲಕ್ಷ ಮೋಸ ಹೋದಲ್ರಿ.
ಹಾಂ
ಅದ್ಯಾವುದು ಮುದ್ರಾ loan ಕಳಿಸಿ ಅದು?
ಸರ್, ಫುಲ್ ಫೋನಲ್ಲೆಲ್ಲ ಬರ್ತಾ ಇದೆ ಅದು ಆ್ಯಪು.
ಕಳಿಸಿ ಕಳಿಸಿ ಅದು.
ಒಂದು ನಿಮಿಷ ಸರ್, ಕಳಿಸ್ತೀನಿ ಅದನ್ನು.
ಏನಕ್ಕೆ ಅಲ್ಲ, ಏನಕ್ಕೆ ನೀವು ಅಷ್ಟೊಂದು ಲಕ್ಷ ದುಡ್ಡು ಹಾಕಿದ್ದು ನೀವು?
ಸರ್, ಫಸ್ಟು ಲಾಯರ್ ಫೀಸು ಅಂತ ಹೇಳ್ಬಿಟ್ಟು ಎಂಟೂವರೆ ಸಾವಿರ ಕಟ್ಸ್ಕೊಂಡ್ರು.
ಹ್ಞೂ
ಅದಾದಮೇಲೆ ಮತ್ತೆ ಇದು ಮಾಡಿಬಿಟ್ಟು ಸ್ಯಾಂಕ್ಷನ್ ಆಗಿದೆ, ಅದು ಇವಾಗ ನೀವು ಫೋನಲ್ಲಿ ಇದು ಹಾಕಿದ್ದೀರಲ್ಲ, ಅದೇ ರೀತಿ ಆ ಬಾಂಡ್ ಪೇಪರು ಮತ್ತು ಅವರು ಮುದ್ರಾ loan ಕಡೆಯಿಂದ ಸೀಲು, ಅದರಲ್ಲಿ ಇನ್ನೊಂದು ನೋಡಿದರೆ ಆರ್ ಬಿ ಐ ಸೀಲ್ ಇರುತ್ತೆ ಸರ್.
ಹ್ಞೂ
ಅದರಲ್ಲಿ
ಹ್ಞೂ ಹ್ಞೂ
ಸೀಲ್ನು ಸಮೇತ ಹಾಕಿರ್ತಾರೆ.
ಹ್ಞೂ
ಬಾಂಡ್ ಪೇಪರು ಎಲ್ಲನೂ ಹಾಕ್ಬಿಟ್ಟು ಇನ್ನು ಚೆಕ್ ಸಮೇತ ಹಾಕಿದ್ದಾರೆ.
ಹ್ಞೂ ಹ್ಞೂ
ಚೆಕ್ನು ಸಮೇತ ಹಾಕಿದ್ದಾರೆ, ನಿಮ್ಗೆ ಹತ್ತು ಲಕ್ಷ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ಮೂರು ಕಂತು ಕಟ್ಕೊಡ್ಬೇಕು, ನೀವು ಇದೇ ಫಸ್ಟ್ ಲೋನ್ ಮಾಡಿರೋದಲ್ಲ, ಅದರಿಂದಾಗಿ ಮೂರು ಕಂತು ಕಟ್ಟಬೇಕು, ಹತ್ತು ಹತ್ತು ಸಾವಿರ ಚಿಲ್ಲರೆ ಬರುತ್ತೆ ಅಂತ ಹೇಳ್ಬಿಟ್ಟು ಮೂವತ್ತು ಸಾವಿರ ಚಿಲ್ಲರೆ ಹಾಕ್ಸ್ಕೊ.
ಹ್ಞೂ ಹ್ಞೂ ಫಸ್ಟೇ ಮೂರು ಕಂತು ಕಟ್ಟಬೇಕು ಅಂತನಾ?
ಹಾಂ,
ಹ್ಞೂ ಇನ್ನೂ ದುಡ್ಡೇ ಸ್ಯಾಂಕ್ಷನ್ ಆಗಿಲ್ಲ. ಹಾಂ.
ದುಡ್ಡೇ ಸ್ಯಾಂಕ್ಷನ್ ಆಗಿಲ್ಲ, ಸ್ಯಾಂಕ್ಷನ್ ಆಗಿದೆ, ಅದು ಪೆಂಡಿಂಗ್ ಇದೆ ಇದು ಅಂತ ಚೆಕ್ ಎಲ್ಲ ಇದು ಹಾಕ್ಬಿಟ್ಟು ರಿಲೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಳ್ಳೋದು.
ಹ್ಞೂ ಇದಾಗ್ತಿದ್ದಂಗೆ ರಿಲೀಸ್ ಆಗುತ್ತೆ ಅಂತಾರೆ. ಹ್ಞೂ
ಅದೇ ರೀತಿ ನಮ್ಮ ಮಿಸಸ್ ಹತ್ರ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಒಂದು ಚಿಲ್ಲರೆ ಅಮೌಂಟ್ ಹಾಕ್ಸ್ಕೊಂಬಿಟ್ಟವ್ರೆ.
ನಿಮ್ಮ ಮಿಸ್ಸಸ್ ಹತ್ರ ಹಾಕ್ಸ್ಕೊಳ್ತಾರೋ ನಿಮಗೆ ಗೊತ್ತಿಲ್ವಾ?
ಇಲ್ಲ, ನಮಗೆ ಗೊತ್ತಿಲ್ಲ ಅದು. ಕೊನೆಗೆ ಹಂಗಂದ್ರು, ಈ ಥರ ಹಾಕ್ಸ್ಕೊಬಿಟ್ರು, ಈ ಥರ ಆಯಿತು ಅಂತ.
ಅಯ್ಯೋ, ಹಾಂ ಹಾಂ. ಅವ್ರ ಹತ್ರ ಎಲ್ಲಿತ್ತು ಅಷ್ಟೊಂದು ದುಡ್ಡು ಮಿಸ್ಸಸ್ ಹತ್ರ?
ಅದು ಪಕ್ಕದವ್ರ ಹತ್ರ ಸಾಲ ಮಾಡ್ಬಿಟ್ಟು ಹಾಕ್ಸ್ಬಿಟ್ಟವ್ರೆ.
ಓಹೋ, ಎಷ್ಟು ಲಕ್ಷ ನೀವು ಸಾಲ ಕೇಳಿದ್ರಿ?
ಅದು ಹತ್ತು ಲಕ್ಷ ಸ್ಯಾಂಕ್ಷನ್ ಆಗಿದೆ ಸರ್. ಚೆಕ್ನು ಕಳಿಸಿದ್ದಾರೆ.
ಓಹೋ, ಚೆಕ್ಕು ಕಳಿಸಿದ್ದಾರೆ.
ಹಾಂ, ಚೆಕ್ನು ವಾಟ್ಸಪ್ ಮಾಡಿದ್ದಾರೆ, ಸ್ಯಾಂಕ್ಷನ್ ಆಗಿದೆ ನೋಡಿ ಅಂತ ಹೇಳ್ಬಿಟ್ಟು, ಆಗಿದೆ ಅಂತ.
ಹ್ಞೂ ಆಗಿದೆ ಅಂತ. ಓಪ್ಪ.
ಚಡ್ಡಿ ಚಡ್ಡಿ.
ಹ್ಞೂ ಹ್ಞೂ
ಅದ್ರ ಮೇಲೆ ಒಂದು ಚಿಲ್ಲರೆನ ಅಮೌಂಟ್ ಹಾಕ್ಸಿ ಇವಾಗ ಕೇಳಿ.
ಅಗ್ರಿಮೆಂಟು ಆ ಚೆಕ್ಕು ಎಲ್ಲ ನೋಡ್ಬಿಟ್ಟು ನಿಮಗೆ ನಂಬಿಕೆ ಬಂದ್ಬಿಡ್ತು.
ಹ್ಞೂ, ಚೆಕ್ಕು ಅಗ್ರಿಮೆಂಟು.
ಇನ್ನೇನು ರಿಲೀಸ್ ಆಗುತ್ತಲ್ಲ, ಹೋದ್ರೆ ಹೋಗ್ಲಿ, ಎಷ್ಟಾರು ಬಡ್ಡಿ ಆಗಲಿ ಆಮೇಲೆ ನೋಡ್ಕೊಳ್ಳೋಣ, ಈ ಸದ್ಯಕ್ಕೆ ಸಮಸ್ಯೆ ಇದೆ ತೀರ್ಸ್ಕೊಂಬಿಡೋಣ ಅಂತ ದುಡ್ಡು ನೀವು ಮುಂದೆ ಬಂದ್ಬಿಟ್ರಿ.
ಹಾಂ, ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಹಾಕ್ತಿದ್ರು.
ಹಾಂ
ಅದು ನೋಡಿದ್ರು ಈ ಥರ. ಇವಾಗ ನೋಡ್ರೆ ಒಂದೊಂದು ಸಲ ಫೋನ್ ಎತ್ತಾರೆ, ಒಂದೊಂದು ಸಲ ಅದು ಯಾವುದೋ ಇದಕ್ಕೆ ಅದು ಏನು ಅಮೌಂಟ್ ಹೇಳಿದ್ದ ನಾನು.
ಹ್ಞೂ
ಇನ್ಶೂರೆನ್ಸಿಂದು ಎಲ್ಲ ಇದ್ರದ್ದು ಹಾಸ್ಪೆಟ್ಲಿಗೆ ದುಡ್ಡು ಕಟ್ಟಂಗೆ ಮೂವತ್ತೆಂಟು ಸಾವಿರ ಹತ್ತು ಸಾವಿರ
ಹ್ಞೂ
ಇನ್ಶೂ
ಮಾಡಿಕೊಡ್ತಾರೆ.
ಹ್ಞೂ
ಇನ್ಶೂರೆನ್ಸು ಬಾಂಡು.
ಹ್ಞೂ ಆ ಥರ ಎಲ್ಲ ಇದು ಮಾಡಿ ಒಂದು ಚಿಲ್ಲರೆ ಅಮೌಂಟ್ ಹಾಕ್ಸ್ಕೊಂಡಿದ್ದಾರೆ ಸರ್ ಅವ್ರು.
ಹ್ಞೂ ಹ್ಞೂ ಈಗ ಮತ್ತೆ ಫೋನ್ ಮಾಡಿದ್ರೆ ಸಿಗ್ತಾ ಇಲ್ಲ ಅವರು.
ಇಲ್ಲ, ಫೋನ್ ಮಾಡ್ರೆ ಫೋನ್ ಪಿಕ್ ಮಾಡ್ತಾನೆ.
ಹ್ಞೂ
ಮಾತಾಡ್ತಾನೆ, ಆಗುತ್ತೆ ಅಂತ ಇದು ಮಾಡ್ತಾನೆ.
ಫೋನ್ ಮಾಡ್ರೆ ಫೋನ್ ಪಿಕ್ ಫೋನ್ ಮಾಡಿದರೆ ಇಲ್ಲ ಆಗುತ್ತೆ, ನಾಳೆನೇ ಬರುತ್ತೆ, ನಾಳೆನೇ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಹೇಳ್ತಿದ್ದಾನೆ ಒಂದು ವಾರದಿಂದ.
ಹ್ಞೂ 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 ಬರಲ್ಲ, ಹೋಯ್ತು ಬಿಡಿ ಸುಮ್ಮನೆ. ಯಾಕೆ ಒಂದು ಕಂಪ್ಲೇಂಟ್ ಕೊಡಿ. ಯಾವ ಊರು ನಿಮ್ಮದು?
ಹಾಸನ ಡಿಸ್ಟಿಕ್ಕು ಸರ್, ಹಾಸನ ಹತ್ರ ಜಂತಿ ಅಂತ ಅಂತ.
ಒಂದು ಅಲ್ಪ ಓಕೆ, ಅಲ್ಲಿ ಸ್ಟೇಷನಲ್ಲಿ ಒಂದು ಸೈಬರ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಡಿ, ಈ ಥರ ಆಗಿದೆ ಅಂತ.
ಹೌದಾ?
ಅದನ್ನು ಅಕ್ನಾಲಜ್ಮೆಂಟ್ ಇಸ್ಕೊಳ್ಳಿ.
ಕಂಪ್ಲೇಂಟ್ ಆಗಿದೆ.
ಹೌದಾ ಸರ್?
ಈ ಥರ ಪದೇ ಪದೇ ಕಂಪ್ಲೇಂಟ್ ಆದಾಗಲಾದ್ರು ಪೊಲೀಸರು ಎಚ್ಚೆತ್ಕೋತಾರೆ. ಯಾವ ಅಕೌಂಟ್ಗೆ ಹಾಕಿದ್ರಿ ಆ ಅಕೌಂಟ್ ಡೀಟೇಲ್ಸು ಪೊಲೀಸರಿಗೆ ಗೊತ್ತಾಗುತ್ತೆ.
ಹಾಂ,
ಅದನ್ನ ಎತ್ಕೊಂಡು ಓಡಾಡೋಕ್ಕಾಗತ್ತಾ? ಅದು ಯಾರ್ದು?
ಎಲ್ಲ ಎಲ್ಲ ಈ ಫೋನಿಂದಲೇ ಹಾಕಿರೋದು ಸರ್ ಅದು.
ಹಾಂ, ಅಲ್ಲ, ಫೋನ್ಪೇ ಮಾಡಿರೋದ ನೀವು ಎಲ್ಲನೂ?
ಹಾಂ, ಎಲ್ಲ ಫೋನ್ಪೇ ಮಾಡಿರೋದು.
ಸ್ಕ್ಯಾನ್ ಮಾಡಿ.
ಹಾಂ, ಸ್ಕ್ಯಾನ್ ಮಾಡಿ ಫೋನ್ಪೇ ಮಾಡಿರೋದು.
ಹ್ಞೂ, ಸ್ಕ್ಯಾನ್ ಮಾಡಿದ್ಮೇಲೆ ಅವ್ರ ಅಕೌಂಟ್ಗೆ ಹೋಗಿರುತ್ತಲ್ವ ಅದು?
ಹಾಂ, ಹೋಗಿ ನಂಬರ್ನು ಕೊಟ್ಟಿದ್ದಾರೆ, ನಂಬರ್ಗೆ ಹಾಕ್ಸ್ಕೊಂಡಿದ್ದಾರೆ.
ಪೊಲೀಸರು ಮನಸ್ಸು ಮಾಡಿದ್ರೆ. ಹಾಂ ಹಾಂ ಫೋನ್ ನಂಬರು ಹಾಕ್ಸ್ಕೊಂಡಿದ್ದಾರೆ. ಯಾವುದು ಫೋನ್ ನಂಬರ್ ಅದು?
ಹಾಂ, ಇಲ್ಲ ಸರ್, ನಾನು ಎಂಟೂವರೆ ಸಾವಿರ ಹೋದಾಗಲೇ ನನಗೆ ಗೊತ್ತಾಗೋಯ್ತಿತ್ತು ಫೇಕು ಅಂತ ಹೇಳ್ಬಿಟ್ಟು.
ಹ್ಞೂ, ನಿಮ್ಮ ಮನೆಯವ್ರು ಯಾಮಾರ್ಬಿಟ್ರು.
ಅವಾಗಲೇ ಬೇಡ ಅಂತ ಕೈ ನಮ್ಮ ಮನೆಯವರು ಹೋಗ್ಬಿಟ್ಟು ಯಾಮಾರ್ಬಿಟ್ಟವ್ರು ಅವ್ರ ಹತ್ರ. ಏನು ಮಾಡ್ತೀವಿ ಸರ್, ನಾವು ಮಾಡೋದು ಕೂಲಿ ಕೆಲಸ, ಅದ್ರಲ್ಲಿ ಬೇರೆನೇ.
ಇದಾಯಿತು. ಈಗ ನಿಮ್ಮ ಒಂದು ಲಕ್ಷ ಹತ್ತು ಲಕ್ಷ ಯಾವ ಬೇಸ್ ಮೇಲೆ ಕೊಟ್ಟರು ಅವ್ರು ನಿಮಗೆ ಕೊಡ್ತೀನಿ ಅಂತ ಹೇಳಿದರು?
ಬರೀ ಆಧಾರ್ ಕಾರ್ಡು ಪಾನ್ ಕಾರ್ಡ್ ಮೇಲೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಮುದ್ರಾ ಲೋನ್ ಅಂತ ಹೇಳ್ಬಿಟ್ಟು ಫುಲ್ಲು ಫೋನ್ಗೆಲ್ಲ ಇದು ಆ್ಯಡ್ ಬಿಡ್ತಾ ಇರ್ತಾರೆ.
ಹಾಂ ಹಾಂ
ನಾನು ಅದನ್ನು ಒಂದು ಸಲ ಬ್ಯಾಂಕಿಗೆ ತಗೊಂಡೆ, ಇಲ್ಲಿ ನಮ್ಮದು ಎಸ್ ಬಿ I bank ಇದೆ, ಅವ್ರಿಗೂ ಮ್ಯಾನೇಜರ್ಗೂ ತೋರಿಸ್ದೆ ಅದನ್ನು.
ಹ್ಞೂ ಹ್ಞೂ
ಸರ್ ಈ ಥರ ಇದು ಮಾಡಿದಾನಂತ. ಅವರು ಸ್ವಲ್ಪ ಬ್ಯುಸಿ ಇದ್ದರು. ಇದು ಆರ್ ಬಿ ಐ ಸೀಲ್ ಆ ಥರ ಮಾಡ್ಕೊಡಂಗಿಲ್ಲ, ನೋಡೋಣ ಯಾವ್ದಕ್ಕೂ ಗ್ಯಾರಂಟಿ ಮಾಡ್ಕೊಂಬಿಟ್ಟು ಹಾಕಿ, ಸುಮ್ಮನೆ ಹಾಕ್ಬೇಡಿ ಅಂದರು.
ಹ್ಞೂ
ಆಮೇಲೆ ನಾನೇನು ಮಾಡಿದೆ, ಎಂಟೂವರೆ ಸಾವಿರ ಹಾಕಿದೆ.
ಹ್ಞೂ
ಅದು ಲಾಯರ್ ಫೀಸ್ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಮೂರು ಕಂತಿನ ದುಡ್ಡು ಕಟ್ಕೊಡಿ, ಆಮೇಲೆ ಕೆ ವೈ ಸಿ ಮಾಡಬೇಕು, ಅದಕ್ಕೆ ನಲ್ವತ್ತೆಂಟು ಸಾವಿರ ಐವತ್ತು ಸಾವಿರ ನಿಮ್ಮ ಅಕೌಂಟ್ಗೆ ಹಾಕ್ಕೋಬೇಕು, ಆಮೇಲೆ ನಮ್ಮ ಅಕೌಂಟ್ಗೆ ಹಾಕಿ, ಇದೇ ರೀತಿಯೇ ಮಾಡಿ ಮಾಡಿ ಒಂದು ಚಿಲ್ಲರೆ ದುಡ್ಡು ಇದು ಮಾಡ್ಬಿಟ್ರು.
ಹ್ಞೂ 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 ಲಾಯರ್ ಫೀಸ್ ಏನಕ್ಕಂತ ಅವ್ರಿಗೆ?
ಅದು ಎಲ್ಲ ರೆಡಿ ಮಾಡೋಕ್ಕೆ ಲಾಯರ್ ಫೀಸು ಅಂತ ಹೇಳ್ಬಿಟ್ಟು ಇಸ್ಕೊತಾರೆ.
ಹ್ಞೂ, ರೆಡಿ ಮಾಡೋಕ್ಕೆ, ಮೋಸ ಮಾಡಿದ್ರೆ ರೆಡಿ ಮಾಡೋಕ್ಕೆ ಲಾಯರ್ ಫೀಸು.
ಹೋಗಿ ಇದು ಹ್ಞೂ ಅವು ಬಾಂಡ್ ಪೇಪರು ಎಲ್ಲನೂ ಒರ್ಜಿನಲ್ ಒಳ್ಳೆ ಇದ್ದಿದ್ದಂಗೆ ಇದನ್ನು ಕಳಿಸ್ದಂಗೆ ಕಳಿಸ್ತಾರೆ.
ಹ್ಞೂ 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 ಏನೇನು ಕಳಿಸ್ತೀರ ಅದನ್ನ ಕಳಿಸಿ.
ಅದನ್ನು ಸರಿ,
ಆ ಮುದ್ರಾದು ಏನಿದೆ, ಆ ಸಿಂಬಲ್ ಏನಿದೆ, ಆ ಲೋಗೋಗಳು ಏನಿದೆ ಎಲ್ಲನೂ ಕಳಿಸಿ.
ಹಾಂ ಸರಿ ಸರಿ ಸರ್,
ಅದನ್ನ ಒಂದು ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಮಾಡಿ. ಅಲ್ಲಿ ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಮಾಡಿ.
ಸರಿ ಸರ್, ಆಯಿತು. ಇದೇ ನಂಬರಿಗೆ ವಾಟ್ಸಪ್ ಮಾಡ್ತೀನಿ ನೋಡಿ. ಸರಿ ಸರ್, ಆಯಿತು.
ತೊಗೊಳ್ಳೇಬೇಕು ಅಂತ ಹೇಳಿ, ಅವ್ರು ತೊಗೊಳ್ಳಲ್ಲ ಅಂತ ಹೇಳೋಕ್ಕಾಗಲ್ಲ, ತೊಗೊಳ್ಳೇಬೇಕು ಅಂತ ಹೇಳಿ.
ಹಾಂ, ಸರಿ ಸರ್, ಆಯಿತು.
ಹ್ಞೂ, ಆ ಕಂ
ಆ ಥರ ಯಾರೋ ತಗೊಳ್ಳಲ್ಲ ಅಂದರೆ ಒಂದು ಕಾಲ್ ಮಾಡ್ತೀನಿ ನಿಮಗೆ.
ಹಾಂ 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 ಕ ತಗೊಳ್ಳಲ್ಲ ಅಂದರೆ ಕಾಲ್ ಮಾಡಿ.
ಹಾಂ
ಫಸ್ಟ್ ಒಂದು ಕಂಪ್ಲೇಂಟ್ ಕೊಡಿ. ಈಗ ನೀವು ಒಂದು ಲಕ್ಷ ಹತ್ತತ್ರ ಮೋಸ ಹೋಗಿದ್ದೀರಲ್ಲ, ಇನ್ನು ಮತ್ತೆ ಹೋಗಬೇಡಿ, ಮತ್ತೆ ಬರಲ್ಲ ದುಡ್ಡು.
ಹ್ಞೂ
ಬೇಕಾದ್ರೆ ಈಗ ಮತ್ತೆ ಅವ್ರು ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ದು ಏನಿದೆ ದುಡ್ಡು ಕೊಟ್ಬಿಡ್ತೀವಿ, ನನಗೆ ರಿಟರ್ನ್ ರಿಟರ್ನ್ ಚಾರ್ಜಸ್ ಕೊಡಿ ನನಗೆ, ಒಂದು ಹತ್ತು ಸಾವಿರ ಹಾಕಿ ನಿಮಗೆ ಒಂದು ಲಕ್ಷ ಬಂದ್ಬಿಡುತ್ತೆ ನಿಮ್ಮ ದುಡ್ಡು ಅಂದರೆ ಅದಕ್ಕೂ ಕೊಡಕ್ಕೆ ಹೋಗ್ಬೇಡಿ.
ಹೌದಾ ಸರ್? ಹಾಂ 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 ಸರಿ ಸರ್, ಆಯಿತು.
ಹೋಗಿದ್ದು ಹೋಯ್ತು ಅದೆಲ್ಲ. ಹಾಂ, ಫಸ್ಟು ಪೊಲೀಸವ್ರಿಗೆ ಒಂದು ಇದು ಮಾಡಿ
ಸರಿ ಸರ್, ಹಂಗಾರೆ ಅದನ್ನು ವಾಟ್ಸಪ್ ಮಾಡ್ತೀನಿ ತಗೊಳ್ಳಿ. ಸರಿ ಸರ್, ಆಯಿತು.
ಕಳಿಸಿ. ಅದು ಏನು ಡಾಕ್ಯುಮೆಂಟ್ ಮಾಡಿದ್ದು ಕಳಿಸಿದೆಲ್ಲನು.
ಸರಿ ಸರ್, ಆಯ್ತು, ಕಳಿಸ್ತೀನಿ ಒಂದು ನಿಮಿಷ.
ಹಾಂ.